ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಕಡಲೆ ಹಿಟ್ಟು ತೊಗೊತಾ ಇದ್ದೀನಿ. ಕಡಲೆ ಹಿಟ್ಟಲ್ಲಿ ಸಂಜೆ ಸ್ನ್ಯಾಕ್ಸಿಗೆ ನಾನು ಮೆಣಸಿನ್ಕಾಯಿ ಬೊಂಡ ಮಾಡ್ತಾಯಿದ್ದೀನಿ. ಇದು ಯಾವ ಥರ ಮಾಡ್ತೀನಿ ಅಂದರೆ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನಾನೊಂದು 100 ಗ್ರಾಮ್ಗಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ತೀನಿ ನಾನು, ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು ಸೇರಿಸ್ತೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತೀನಿ. ಎಷ್ಟು ಬೇಕಷ್ಟು ಉಪ್ಪು ನಾನು ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊತೀನಿ. ನೋಡಿ, ಸ್ವಲ್ಪ ಒಂದು ಚಿಟಿಕೆ ಸೋಡಾ ಪುಡಿ ಹಾಕ್ಕೊತೀನಿ. ಮತ್ತು ಸ್ವಲ್ಪ ಅಜ್ವಾನ ಹಾಕ್ಕೊತೀನಿ. ನೋಡಿ ವೀಕ್ಷಕರೇ, ಒಂದು ಸ್ವಲ್ಪ ನಾನು ಅಜ್ವಾನ ಹಾಕ್ಕೊತೀನಿ, ಒಂದು ಕಾಲು ಟೀ ಸ್ಪೂನು. ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಸೇರಿಸ್ತೀನಿ. ಏಕೆಂದರೆ ಸ್ವಲ್ಪ ಮೆಣಸಿನ್ಕಾಯಿ ಬೊಂಡ ತಿನ್ನುವಾಗೆಲ್ಲ ಒಂಚೂರು ಗ್ಯಾಸ್ಟ್ರಿಕ್ ಆಗೋ ಒಂದು ಇರುತ್ತೆ. ಹಾಗಾಗಿ ಜೀರಿಗೆ ಅಜ್ವಾನೆಲ್ಲ ಏನಾಗುತ್ತೆ ಅಂದರೆ ಸ್ವಲ್ಪ ಜೀರ್ಣ ಆಗುತ್ತೆ. ಹಾಗಾಗಿ ಅದನ್ನು ಸೇರಿಸ್ತೀನಿ. ನೋಡಿ, ನಾನು ಇದನ್ನು ಒಂಚೂರು ಕಲಿಸ್ಕೊತೀನಿ. ನೀರು ಹಾಕಿ ಕಲಿಸ್ಕೊಂಡು ಒಂದು 10 ನಿಮಿಷ ಬಿಡಬೇಕಾಗತ್ತೆ. ನಾನು ಇದನ್ನು ಎಣ್ಣೆಗೆ ಹಾಕುವಾಗ ಸ್ವಲ್ಪ ಕಾದಿಸಿರೋ ಎಣ್ಣೆ ಸೇರಿಸ್ಕೊತೀನಿ. ಇವಾಗ ನಾನು ಹಾಕ್ತಿಲ್ಲ. ಇದು ಚೆನ್ನಾಗಿ ನಾವು ಬೀಟ್ ಮಾಡಬೇಕು. ಅಂದರೆ ಅದು ಎಷ್ಟು ನಾವು ಬೀಟ್ ಮಾಡ್ತೀವಿ, ಒಂದು 5 ನಿಮಿಷನಾದ್ರೂ ಅಷ್ಟು ಚೆನ್ನಾಗಿ ಮೆಣಸಿನ್ಕಾಯಿ ಬೊಂಡ ಗರಿ ಗರಿಯಾಗಿ ಬರುತ್ತೆ. ನೋಡಿ, ಈ ಥರ ನಾವು ಕಲಿಸ್ಕೊಬೇಕಾಗತ್ತೆ. ಜಾಸ್ತಿ ತೆಳ್ಳಗಾಗೋದೇನು ಬೇಡ, ನಾವೊಂದು ಇಡ್ಲಿ ಹಿಟ್ಟು ಅದಕ್ಕಿದ್ರೆ ಸಾಕಾಗುತ್ತೆ. ಒಂದು ಸ್ವಲ್ಪ ನೀರು ಬೇಕಾಗುತ್ತೆ ನನಗೆ, ನೀರು ಹಾಕ್ಕೊತೀನಿ. ಈ ಮಳೆ ಬರುವಾಗ, ಸ್ವಲ್ಪ ಚಳಿ ಇರುವಾಗ, ಮತ್ತು ಬೇಳೆ ಸಾರು ಮಾಡುವಾಗ ಇದು ಊಟಕ್ಕೆ ನೆಂಚ್ಕೊಳ್ಳೋಕೆಲ್ಲ ಚೆನ್ನಾಗಿರುತ್ತೆ. ಸಂಜೆ ಟೀ ಟೈಮ್ಗಂತೂ ಹೇಳಿ ಮಾಡಿಸಿದ್ದು ರೆಸಿಪಿ ಅಂತಲೇ ಹೇಳ್ಬೋದು ಇದು. ನೋಡಿ, ನಾವು ಈ ಥರ ಬೀಟ್ ಮಾಡ್ಕೊಬೇಕು. ಹೆಚ್ಚು ಕಡಿಮೆ ಒಂದು 5 ನಿಮಿಷನಾದ್ರು ಇದು ನಾದ್ಕೊಬೇಕಾಗತ್ತೆ. ನಾವು ಕೈಯಲ್ಲಿ ನಾದ್ಕೊಂಡ್ರೆ ಇನ್ನೂ ಒಳ್ಳೇದೇನೆ. ನಾನು ಈ ಸ್ಪೂನಾಗ ಕಲಿಸ್ತಾ ಇದ್ದೀನಿ. ನೋಡಿ, ಈ ಟೈಮಲ್ಲಿ ಉಪ್ಪು ಎಲ್ಲ ನೋಡಿಕೊಂಡು ಉಪ್ಪು ಸೇರಿಸ್ಕೊಂಡು ಇಟ್ಕೊಂಡ್ರೆ ನಾವು ಮೆಣಸಿನ್ಕಾಯಿ ಹಾಕೋಕೆ ಸರಿ ಹೋಗುತ್ತೆ. ನೋಡಿ, ಈ ಥರ ನಾವು ಒಂದು 5 ನಿಮಿಷನಾದರೂ ಈ ಥರ ನಾವು ಬೀಟ್ ಮಾಡ್ಕೊಬೇಕಾಗತ್ತೆ. ಆವಾಗಲೇ ಮೆಣಸಿನ್ಕಾಯಿ ಬೊಂಡ ಚೆನ್ನಾಗಿ ಬರೋದು. ನೋಡಿ ವೀಕ್ಷಕರೇ, ಈ ಥರ ಒಂದು 5 ನಿಮಿಷ ಆಗಲಿ. ನೋಡಿ, ಈ ಥರ ಚೆನ್ನಾಗಿ ನಾದಬೇಕು. ಇದು ಒಂಥರ ಈ ಥರ ಬೀಟ್ ಮಾಡ್ಕೊಬೇಕು. ನಾನೊಂದು 5 ನಿಮಿಷ ಇಡ್ತೀನಿ ಇದನ್ನು. 5 ನಿಮಿಷ ಅನ್ನೋದಕ್ಕಿಂತ ಒಂದು ಕಾಲು ಗಂಟೆ, ಒಂದು 20 ನಿಮಿಷ ಇಟ್ಟರು ಚೆನ್ನಾಗಿ ಬರುತ್ತೆ. ಆಮೇಲೆ ನಾನು ಎಣ್ಣೆ ಕಾಯಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ಥರ ಅಂತೇಳಿ.
ನೋಡಿ ವೀಕ್ಷಕರೇ, ನಾನು ಕಾದಿರೋ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಕಾದಿರೋ ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊಳೋಣ. ಇದು ಚೆನ್ನಾಗಿ ಬೀಟ್ ಮಾಡ್ಕೊಬೇಕು. ನೋಡಿ ಈ ಥರ ನಾನೀಗ ತೋರಿಸ್ತೀನಿ ಯಾವ ಥರ ಎಣ್ಣೆಗೆ ಹಾಕೋದು ಅಂತೇಳಿ. ನೋಡಿ ಈ ಥರ ಹಾಕ್ಕೊಂಡು ನಾವು ಈ ಥರ ಈ ಕಂಟಕ್ಕೆ ನಾವು ಇದು ಮಾಡ್ಕೊಬೇಕು. ಯಾಕೆಂದರೆ ಫುಲ್ಲು ಅದು ಮುಳುಗಿಬಿಟ್ರೆ ಅದು ಸರಿಗೆ ಸರಿ ಹೋಗಲ್ಲ ಅದು ಹಿಟ್ಟು. ಹಂಗಾಗಿ ಒಂದು ಸ್ವಲ್ಪ ನೋಡಿ ಈ ಥರ ನೋಡಿ ಈ ಥರ ಹೊಡ್ಕೊಂಡ್ರೆ ಒಂದು ಜಾಸ್ತಿ ಉರಿ ಮಾಡಬಾರ್ದು, ಒಂದು ಮಧ್ಯಮ ಉರಿನಲ್ಲಿ ಅದು ಬೇಯಿಸ್ಕೊಬೇಕಾಗತ್ತೆ. ಇದು ತಕ್ಷಣ ತೆಗಿಬಾರ್ದು ವೀಕ್ಷಕರೇ, ಇದು ತಕ್ಷಣ ತೆಗೆದ್ರೆ ಅದು ಎಲ್ಲ ಇದ್ಬಿಟ್ಟು ಹಿಟ್ಟೆಲ್ಲ ಕಲಿಸ್ಕೊಂಡ್ಬಿಡುತ್ತೆ ಎಣ್ಣೆಯಲ್ಲಿ. ಹಾಗಾಗಿ 1-2 ನಿಮಿಷ ಆದಮೇಲೆ ನಾವು ಇದನ್ನು ತೆಗಿಬೇಕಾಗತ್ತೆ. ನೋಡಿ ನೋಡಿ ವೀಕ್ಷಕರೇ, ಒಂದು ದಿಬ್ಬೆ ತೆಗ್ದಿದ್ದೀನಿ ನಾನು. ಇವಾಗ ಇನ್ನೊಂದ್ಸರಿ ನಾನು ಹಾಕ್ಕೊತೀನಿ. ನಾನು ಅದು ಡಬಲ್ ರೋಸ್ಟ್ ಮಾಡ್ತೀನಿ. ಅದು ಇನ್ನೊಂದ್ಸರಿ ಎಣ್ಣೆಗೆ ಹಾಕ್ಬಿಟ್ಟು ಫ್ರೈ ಮಾಡಬೇಕಾಗತ್ತೆ. ನೋಡಿ ಸಿಮ್ಮಲ್ಲೇ ಇಟ್ಕೊಂಡು ಒಂದು ಸ್ವಲ್ಪ ನಾವು ಇದು ಮಾಡ್ಕೊಳೋಣ. ನೋಡಿ, ಜಾಸ್ತಿ ಉರಿ ಜಾಸ್ತಿ ಆಗಿಬಿಟ್ರೆ ಸೀದೋಗ್ಬಿಡುತ್ತೆ. ಸೀದೋಗ್ಬಿಟ್ರೆ ಅದು ಕೆಂಪಾಗ್ಬಿಟ್ರೆ, ತೀರಾ ಕೆಂಪಾಗ್ಬಿಟ್ರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ, ಅದು ಟೇಸ್ಟೇ ಹೊರ್ಟೋಗ್ಬಿಡುತ್ತೆ. ನೋಡಿ ವೀಕ್ಷಕರೇ, ಇವಾಗ ಇದನ್ನು ತೆಗಿತಾ ಇದ್ದೀನಿ. ಇದನ್ನು ತೆಗೆದ್ಬಿಟ್ಟು ಫಸ್ಟ್ ತೆಗೆದ್ನೆಲ್ಲ ಅದನ್ನು ಮತ್ತೆ ನಾನು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಡಬಲ್ ರೋಸ್ಟ್ ಆಗಬೇಕು, ಹಾಗಾಗಿ ಡಬಲ್ ರೋಸ್ಟ್ ಆಗದೇ ಅದು ಚೆನ್ನಾಗಿ ಗರಿ ಗರಿಯಾಗಿ ಬರೋದು. ನೋಡಿ, ನಾನು ಈ ಪ್ಲೇಟಿಗೆ ತಕ್ಕೊಳ್ತಾ ಇದ್ದೀನಿ. ನಾನು ಮತ್ತೆ ಇವಾಗ ನಾನು ಆವಾಗಲೇ ತೆಗ್ದಿರೋದನ್ನು ಮತ್ತೆ ಎಣ್ಣೆಗೆ ಹಾಕ್ತೀನಿ. ನೋಡಿ, ಎಣ್ಣೆಗೆ ಹಾಕ್ಬಿಟ್ಟು ಮತ್ತೆ ಒಂದು 2 ನಿಮಿಷ ನಾನು ಅದು ಬೇಯಿಸ್ಬೇಕಾಗತ್ತೆ ಎಣ್ಣೆಯಲ್ಲಿ. ಹೋಟ್ಲುಗಳಲ್ಲಿ ಮಾಡೋದು ಹಿಂಗೇನೆ, ಹಾಗಾಗಿ ಅಲ್ಲಿ ನಾವು ಅದು ಗರಿ ಗರಿಯಾಗಿ ನಮಗೆ ಚೆನ್ನಾಗಿ ಅನ್ಸೋದು. ನೋಡಿ ನೋಡಿ ವೀಕ್ಷಕರೇ, ಆ ಥರ ಬರ್ತಿದೆ ಅಂತ. ನೋಡಿ ವೀಕ್ಷಕರೇ, ಇದಾಗಿದೆ. ನಾನು ಇವಾಗ ತೆಗಿತಾ ಇದ್ದೀನಿ. ಇದು ನೋಡಿ ಗರಿ ಗರಿಯಾಗಿ ಬಂದಿದೆ, ಇದು ಕ್ರಿಸ್ಪಿಯಾಗಿ. ಸಂಜೆ ಟೀ ಟೈಮಿಗೆ ಮತ್ತು ಊಟಕ್ಕೆಲ್ಲ ನೆಂಚ್ಕೊಳ್ಳೋಕ್ಕೆ, ಬೇಳೆ ಸಾರಿಗೆ, ಬರೀ ಬೇಳೆ ಮಾಡುವಾಗ ಆ ಸಾರು ಮಾಡಿ ಚೆನ್ನಾಗಿರುತ್ತೆ ಇದು. ನೋಡಿ, ಮತ್ತೆ ಇದು ಇನ್ನೊಂದು ಸರಿ ತೆಗ್ದಿರೋದನ್ನು ಮತ್ತೆ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಒಂದು 2 ನಿಮಿಷ ಬೇಯಿಸ್ಕೊಳೋಣ. ಇದು ಬೆಂದಿರುತ್ತೆ ಆಲ್ರೆಡಿ. ಒಂದು 2 ನಿಮಿಷ ನಾನು ಮತ್ತೆ ಸ್ವಲ್ಪ ಮೇಲೆಲ್ಲ ಕ್ರಿಸ್ಪಿ ಆಗೋಂಗೆ ಅಷ್ಟೇನೆ ಇದು. ನೋಡಿ ನೋಡಿ ವೀಕ್ಷಕರೇ, ಇಲ್ಲಿ ಯಾವ ಥರ ಬಂದಿದೆ ಅಂತೇಳಿ ಮೆಣಸಿನ್ಕಾಯಿ ಬೊಂಡ ಬಿಸಿ ಬಿಸಿ ಗರಿ ಗರಿಯಾಗಿದೆ ಮೆಣಸಿನ್ಕಾಯಿ ಬೊಂಡ. ಇದು ಯಾವ ಥರ ಬಂತು ಅಂತ ನೋಡಿ ಹೇಳಿ. ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.